ಅಲ್ಲ, ಒಂದೊಂದು ಪೋಸ್ಟ್ಗೆ 50 ಲಕ್ಷ 60 ಲಕ್ಷ ಡಿಮ್ಯಾಂಡ್ ಮಾಡಿದ್ದೀರಿ ಅಂತ.
ಪ್ರೂಫ್ ಮಾಡಿಬಿಟ್ರೆ.
MLAಗಳು ಒಬ್ಬೊಬ್ರಿಗೆ ಒಂದೊಂದು ಪೋಸ್ಟ್ ನೀವು ಕೊಟ್ಟಿದ್ದೀರಿ ಅಂತ, 11 ಕಾನ್ಸ್ಟಿಟ್ಯೂನ್ಸಿ ಎರಡು ಜಿಲ್ಲೆನಲ್ಲಿ ಒಬ್ಬೊಬ್ರು ನಿರ್ದೇಶಕರಿಗೆ ಇಷ್ಟಿಷ್ಟು ಅಂತ ಕೊಟ್ಟಿದ್ದೀರಿ. ಹಂಗಿದ್ರೆ ಹರಾಜಕ್ಕೆ
ನೋಡಿ, ಇರಿ ಇರಿ, ಒಂದು ನಿಮಿಷ ಹೇಳ್ತೀನಿ.
ನನಗ ಯಾರಾದರೂ ಬರೆದಿದ್ದಾರಾ?
ಇವೆಲ್ಲ ನಾನು ಅವಾಗಲೇ ಸ್ಟಾರ್ಟ್ ಮಾಡಿ ಹೇಳಿದೆ. ಫಸ್ಟಿಂದ ಈ ಒಕ್ಕೂಟದ ಪ್ರತಿಯೊಂದು ಡೇ, ಪ್ರತಿಯೊಂದು ಸಂದರ್ಭದಲ್ಲಿ ನಿಮ್ಮಿಂದ ಇಟ್ಟುಕೊಂಡೇ ಬರ್ತಾ ಇದ್ದೀನಿ ನಾನು. ಯಾರೋ ಮಾತಾಡ್ತಾರೆ ಅಂದರೆ ದಯವಿಟ್ಟು ನೀವು ಕೇಳ್ಬೇಡಿ. ನಾನೇನೋ ರಿಯಲ್ಲಿ ತಪ್ಪು ಮಾಡಿದೆ, ಎಲ್ಲಾದರೂ ಈ ರಿಕ್ರೂಟ್ಮೆಂಟಲ್ಲಿ ದುಡ್ಡು ಕಾಸು ವ್ಯವಹಾರ ಗೊತ್ತಿದ್ರೆ ನೀವು ಹೇಳಿದ್ರೆ ನಾನು ಗೌರವ ಕೊಡ್ತೀನಿ. ನಾನು ಯಾರೋ ಬೇಕು ಅಂತೇಳಿ ಆಡಳಿತ ಮಂಡಳಿ ಮತ್ತು ನಾವು ಕೊಡ್ತಾರೆ ಆಡಳಿತಕ್ಕೆ ಹೊಟ್ಟೆ ಕಿಚ್ಚಿಗೆ ಅವ್ರು ಏನೋ ಮಾಡಿದರೆ ನೀವು ಅದನ್ನೇ ನೀವು ಪ್ರಶ್ನೆ ಮಾಡೋಕ್ಕೆ ಹೋಗೋದಕ್ಕಿಂತಲೂ ನಿಜವಾಗ್ಲೂ ಯಾರಾದರೂ ಒಬ್ಬ ಹುಡುಗ ನಮ್ಮ ಹತ್ರ ದುಡ್ಡು ತಗೊಂಡ, ಎಲ್ಲಿಂತವ್ರು ದುಡ್ಡು ಕೇಳಿದರು, ಒಂದು ಒಂದು ಎಲೆನಿದ್ರೆ ಹುಡುಕ್ ಕೊಡಿ ನಾನು. ಅದು ಯಾವುದು ಸತ್ಯ ಅಲ್ಲ, ಎಲ್ಲ ಸುಳ್ಳೆ.
ಸರ್, ಈ ಪಟ್ಟಿಲಿ ಯಾರ್ಯಾರ ಹೆಸರಿದೆ ಅದೆಲ್ಲ ಬೇರೆಯವ್ರಿಗೆ ಗೊತ್ತಾಗಲ್ಲ ಸರ್. ಇಲ್ಲಿರೋರ ಯಾರೋ ಪಟ್ಟಿನ ನಿಮ್ಗೆ ಹೊರಗಡೆಯವ್ರಿಗೆ ಕೊಟ್ಟಿರ್ಬೇಕು ಸರ್. ಸಾಮಾಜಿಕ ಜಾಲತಾಣದಲ್ಲಿ ನಿಮ್ಮಲ್ಲಿರುವಂತವ್ರೆ ಯಾರೋ ಕೊಟ್ಟಿರ್ಬೇಕು.
ಅದು ತನಿಖೆ ಮಾಡ್ತಾ ಇದೀವಿ.
ಹೊರಗಡೆಯವ್ರಿಗೆ ಗೊತ್ತಿರಲ್ಲ.
ಇವತ್ತು ನಮ್ಮ ಆಡಳಿತ ಮಂಡಳಿ ಒಂದು ತೀರ್ಮಾನಕ್ಕೆ ಬಂದಿದೆ. ತುಂಬ ಈಸಿಯಾಗಿ ಹಿಡಿತೀವಿ. ಜಾಲತಾಣದಲ್ಲಿ ಎಲ್ಲಿಂದ ಪ್ರಾರಂಭ ಆಯಿತು ಸಿಗುತ್ತಲ್ಲ, ಅಲ್ಲಿ ಹಿಡ್ಕೊಂಡ್ರೆ ನಾವು ಅದನ್ನ ಬೇರೆ ರೀತಿ ಲೀಗಲಾಗಿ ಹೋಗ್ತಾ ಇದೀವಿ ನಾವು.
ಸಿಗ್ತಾರೆ, ಎಲ್ಲ ಸಿಗ್ತಾರೆ.
ಅಲ್ಲಿ ಹಿಡ್ಕೊಂಡ್ರೆ ನಮ್ಮ ಆಫೀಸಲ್ಲಿ ಕೊಟ್ಟು ಅದು 1:5 ಪಟ್ಟಿ ಕರೆಕ್ಟ್. ಆಮೇಲೆ 1 ಇಷ್ಟು ಅವ್ರೇನು ಕೊಟ್ಟವ್ರು ಇಂಥವರೆಲ್ಲ ಇಂತಿಂಥವ್ರಿಗೆ ಈ ಪೋಸ್ಟ್ ಕೊಟ್ಬಿಟ್ಟವ್ರೆ ಅಂತ ಈ ಪೋಸ್ಟ್ಗಳೇ ಬಂದರೆ ನೀವು 100% ಇದು ಫ್ರಾಡ್ ಅಂತ ತೀರ್ಮಾನ ಮಾಡ್ರಿ.
ಅದಾಗಿರೋದೆ.
ಸರ್, ಅದಲ್ಲ.
ನೀನು ಶಿಫಾರ್ಸ್ ಕರೆಕ್ಟ್ ಅಲ್ಲ.
ಕೆಲವು ಕ್ಯಾಂಡಿಡೇಟ್ ಬಗ್ಗೆ ನಿಮ್ಮ ಡೈರೆಕ್ಟರ್ ನೇಮುಗಳು ಕೊಟ್ಟಿಲ್ಲ. ನಾಳೆ ಬೆಳಗ್ಗೆ ಈ ಲಿಸ್ಟ್ ಅನೌನ್ಸ್ ಆಗಿ ಆ ನೇಮು ಕ್ಯಾಂಡಿಡೇಟ್ ಕ್ಷೇತ್ರದವರೇ ಆದ್ರೆ ಅವಾಗ ಏನು ಕ್ರಮ ಕೈಗೊಳ್ತೀರಿ?
ನೋಡಿ, 1:5 ಪಟ್ಟಿನಲ್ಲಿ ಅವ್ರು ಬೇಕು ಅಂತೆಲ್ಲ ಮಾಡ್ಕೊಂಡಿದ್ದಾರೆ. ಅವೆಲ್ಲ ಕೂಡ ಕರೆಕ್ಟಾಗಿ ಅನೌನ್ಸ್ ಆಗಿಬಿಟ್ರೆ, ನಿಜ ಆಗ್ಬಿಟ್ರೆ, ಆಯ್ಕೆ ಆಗ್ಬಿಟ್ರೆ ಅದು ಫ್ರಾಡ್.
ನಾವೆಲ್ಲ ರಾಜೀನಾಮೆ ಕೊಡ್ತೀವಿ.
ನಾವೆಲ್ಲ ರಾಜೀನಾಮೆ ಕೊಟ್ಟು ಹೋಗ್ಬಿಡ್ತೀವಿ ನಾವು.
ಎಲ್ಲ ರಾಜೀನಾಮೆ ಕೊಡ್ತೀವಿ.
ನಾನು ಕೂಡ ರಾಜೀನಾಮೆ ಕೊಟ್ಬಿಡ್ತೀನಿ. ಆಗ್ಬೋದ? ಏ, ರಾಜಕಾರಣದ ದೂರ ಹೋಗ್ತೀವ್ರಿ.
3 ತಿಂಗಳಾದ್ರೆ ಮತ್ತೆ ಜನಗಳು ಗೆಲ್ಸ್ಬೇಕಲ್ಲ.
400 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಕೊಟ್ಟಿದ್ದೀವಿ ನಮ್ಮ ಆಡಳಿತ ಮಂಡಳಿ.
ನಾವು ಸರಿ ಇಲ್ಲ ಅಂದ್ರೆ ಜನಗಳು ಗೆಲ್ಸಲ್ಲ.
400 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಕೊಟ್ಟಿದ್ದೀವಿ ಆಡಳಿತ ಮಂಡಳಿ. ಕರ್ನಾಟಕ ರಾಜ್ಯದಲ್ಲಿ ಹೈಯೆಸ್ಟ್ ರೇಟ್ ಹಾಲು ಉತ್ಪಾದನೆ, ಹಾಲು ರೇಟ್ ಕೊಡ್ತಾ ಇದೀವಿ ಕೋಲಾರ ಒಕ್ಕೂಟ. ಏನಪ್ಪಾ, ಇದನ್ನೆಲ್ಲ ಮೆಚ್ಚಿ ಇವತ್ತು ನನಗೆ ಸಹಕಾರ ರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ ರಾಜೇಂದ್ರ.
ಸರ್, ಈಗ 20 ವರ್ಷದಿಂದ
ನಮ್ಮ ಆಡಳಿತ ಮಂಡಳಿ ಆಡಳಿತವನ್ನು ಮೆಚ್ಚಿ ಇವತ್ತು ಕೋಲಾರ ಒಕ್ಕೂಟಕ್ಕೆ ಸರ್ಕಾರ ರತ್ನ ಪ್ರಶಸ್ತಿ ಬಂದಿದೆ. ಇದರಲ್ಲಿ ಹೋಗಿ ನಾವು ಕೆಟ್ಟ ಹೆಸರು ತಗೊಳಕ್ ರೆಡಿ ಇಲ್ಲ.
ಸರ್, 20 ವರ್ಷದಿಂದ ಕೆಲವೊಬ್ಬ ಅಧಿಕಾರಿಗಳು ಇಲ್ಲೇ ಬೀಡ್ ಬಿಟ್ಕೊಂಡಿದ್ದಾರೆ. ಅವರು ಕೈವಾಡ ಏನಾದ್ರು ಇದೆಯಾ ಸರ್?
ನೋಡಿ, ನಮ್ಮದು ಒಂದು ಯೂನಿಯನ್, ನಮ್ಮಲ್ಲಿ ಪ್ರಮೋಷನ್ಗಳು ಅದೆಲ್ಲ ಇಲ್ಲಿಂದ ಆಚೆ ಹೋಗೋಕ್ಕೆ ಆಗಲ್ಲ. ಈ ಆಫೀಸ್ ಈ ಸೆಕ್ಷನ್ ಇನ್ನೊಂದು ಸೆಕ್ಷನ್ಗೆ ಹೋಗ್ಬೋದು, ಆ ಸೆಕ್ಷನ್ ಇನ್ನೊಂದು ಸೆಕ್ಷನ್ಗೆ ಹೋಗ್ಬೋದು. ಇದನ್ನು
KMF ತನಕ ಹೋಗ್ಬೋದು, KMF ತನಕ ಹೋಗ್ಬೋದು.
ಪ್ರಮೋಷನ್ KMF ಪ್ರಮೋಷನ್ ಆದರೆ
promotion ಬಂದರೆ
ಪ್ರಮೋಷನ್ ಮಾತ್ರ ಮಿಕ್ಕಿದಾಗಲ್ಲ
ಹೋಗ್ಬೋದು. KMFಗೆ ಪ್ರಮೋಷನ್ ಆದರೆ ಹೊರಟೋಗ್ಬಿಡ್ತಾರೆ. ನಮ್ಮಲ್ಲೇ ಸೆಕ್ಷನ್ ಪ್ರಮೋಷನ್ ಇದೆಯಲ್ಲ, ಈ ಕಾಂಪೌಂಡ್ ಒಳಗಡೆ ಕೆಲಸ ಮಾಡ್ತಾ ಇರ್ತಾರೆ, ಎರಡು ಜಿಲ್ಲೆ ಒಳಗಡೆ ಕೆಲಸ ಮಾಡ್ತಾ ಇರ್ತಾರೆ. ಏನಪ್ಪ
ಸರ್, ತನಿಖೆ ಅಂದ್ರೆ ಯಾವ ತರ ತನಿಖೆ?
ಅಲ್ಲ, ತನಿಖೆ ಅಂದರೆ ನಮಗೆ ಡೌಟ್ಸ್ ಎಲ್ಲಿಂದ ಇದೆ, ಇದು ಎಲ್ಲಿ ಜಾಲತಾಣದ ಸ್ಟಾರ್ಟ್ ಆಗಿದೆಯಲ್ಲ, ಫಸ್ಟ್ ಅದು ಹಿಡಿತೀವಿ ನಾವು.
ಅದೇ ಹೆಂಗೆ, ಯಾವ ತರ?
ಸರ್,
ಕಂಪ್ಲೇಂಟ್
ಪೊಲೀಸರು
ಕಂಪ್ಲೇಂಟ್ ಕೊಟ್ಟಿದ್ದೀರಾ ನೀವು?
ಕೊಡ್ತೀವಿ,
ದೂರು ಅಲ್ಲ, ಪೊಲೀಸರು ದೂರು ಕೊಡ್ತೀರಾ?
ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಸೈಬರ್
ಯಾರ
ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ. ಈಗ
ತನಿಖಾ ಸಂಸ್ಥೆಗೆ ಏನಾದ್ರು ಹೋಗ್ತೀರಾ?
ಎಲ್ಲಿಲ್ಲ, ನಾವು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ, ಅಲ್ಲಿಂದ ಸ್ಟಾರ್ಟ್ ಆಗ್ತದೆ.
ಪೊಲೀಸರು ದೂರು
ನಮ್ಗೆ ಸಿಂಪಲ್ ಏನಂದರೆ ಎಲ್ಲಿಂದ ಸ್ಟಾರ್ಟ್ ಆಗಿದೆ ಜಾಲತಾಣ ಸಿಗ್ತದಲ್ಲ, ಯಾವ ಮೊಬೈಲಿಂದ ಸ್ಟಾರ್ಟ್ ಆಗಿ ಸಿಗ್ತದಲ್ಲ. ಪೊಲೀಸ್ ತನಿಖೆ ಮಾಡಲಿ, ಯಾರು ಎಲ್ಲಿಂದ ಬಂತು, ನಮ್ಮ ಅಧಿಕಾರಿಗಳು ಕೊಟ್ರ ಇಲ್ಲ ಅವರೇ ಸೃಷ್ಟಿ ಮಾಡಿದಾರ ಗೊತ್ತಾಗ್ಲೇಬೇಕಲ್ಲ. ಅದನ್ನು ಮಾಡ್ತೀವಿ.
ಯಾವತ್ತು ಕೊಡ್ತೀರಾ ತನಿಖೆಗೆ? ಇವತ್ತೇ ಕೊಡ್ತೀರಾ, ಇನ್ನೂ ಲೇಟ್ ಮಾಡ್ತೀರಾ?
ಇವತ್ತು ಆಡಳಿತ ಮಂಡಳಿ ತೀರ್ಮಾನ ಆಗಿದೆ, ಇವತ್ತೇ ನಾವು ತೀರ್ಮಾನ ಮಾಡಿದ್ದೀವಿ, ಇವತ್ತೇ ನಾವು ಆ ತನಿಖೆಗೆ ನಾವೊಂದು ಕಂಪ್ಲೇಂಟ್ ಕೊಡ್ತೀವಿ.
ಉನ್ನತ ತನಿಖೆಗೆ ಯಾಕೆ ಕೊಡ್ಲಿಲ್ಲ?
ಸೆಕೆಂಡ್, ಇದು ಪೊಲೀಸ್, ನಮ್ಮ ಪೊಲೀಸಕ್ಕೆ ಆಗಲಿಲ್ಲ ಅಂದಾಗ ನಮ್ಮ ಪೊಲೀಸ್ನವ್ರು ಯಾರು ಕೈಲಾದವರಾ? ಒಳ್ಳೆ ಒಳ್ಳೆ ಅಧಿಕಾರಿಗಳು ಇಟ್ಕೊಂಡಿದ್ದು ಕೋಲಾರ ಜಿಲ್ಲೆಯಲ್ಲಿ, ಒಳ್ಳೆ ಒಳ್ಳೆ SPಗಳು, ಒಳ್ಳೆ ಒಳ್ಳೆ ಪೊಲೀಸ್ ಇದ್ದಾರೆ. ನಮ್ಮ ಇಲಾಖೆ ಮೇಲೆ ನಮ್ಗೆ ನಂಬಿಕೆ ಅಂತಿದ್ರೆ ಬೇರೆ ಕಡೆ ಹೋಗ್ಬೇಕು. ನಮ್ಮ ಇಲಾಖೆ ಮೇಲೆ ನಂಬಿಕೆ ಇದೆ, ಅವ್ರು ತನಿಖೆ ಮಾಡ್ತಾರೆ. ತನಿಖೆ ಮಾಡಿ ಆದಷ್ಟು ಬೇಗ ನಿಮ್ಗೆ ರಿಪೋರ್ಟ್ ಕೊಡ್ತೀವಿ. Thank you.
ಇದೇ ವಿಚಾರವಾಗಿ ಮೀಟಿಂಗ್ ನಡೆದಿದೆ ಸರ್ ಇವತ್ತು.
ಯಾವ ವಿಷಯದ ಸಬ್ಜೆಕ್ಟ್ ಅದು ಒಂದಿತ್ತು, ಎಲ್ಲ ಇದೇ ವಿಷಯಕ್ಕೆ ಮೀಟಿಂಗ್ ಅಲ್ಲ ಅಂತಲ್ಲ, ಏನು ದೊಡ್ಡ ಇಶ್ಯೂ ಅಲ್ಲ. ಏನೋ ಆಗೋಗ್ಬಿಟ್ಟಿದ್ರೆ ಏನಪ್ಪ ಮಾಡ್ಬೋದು ಅಂತ ನಾವು ಮಾಡೋದು, ಅದೇನು ಇಶ್ಯೂ ಅಲ್ಲ ಇದು. ಏನಂತ ಫ್ರಾಡ್ ಆಗ್ಬಿಟ್ಟಿದ್ರೆ ಭಯ ಬೀಳ್ಬೋದು, ನಮ್ಮ ಫ್ರಾಡ್ ಅಲ್ಲ. ನಿಮ್ಗೆ ಇನ್ನೂ ಒಂದ್ಸರಿ ರಿಪೀಟ್ ಮಾಡಿರ್ತೀನಿ, ಏನು ಅವ್ರ ಹತ್ರ ಪಟ್ಟಿ ಇದೆ, ನಮ್ಮ ಪಟ್ಟಿ ಫೈನಲ್ ಏನಾಗ್ತದೆ, ಇಂಟರ್ನಲ್ಲಿ ಆಯ್ಕೆ ಪಟ್ಟಿ ಫೈನಲ್ ಆಗ್ತದೆ. ಅವತ್ತು ಹೇಳ್ರಿ ನಮ್ಗೆ ಎಷ್ಟು ಜನ ಇದರಲ್ಲಿ ಇದ್ದಾರೆ ಅಂತ.
ಸರ್, ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದ್ರೆ ಈಗ ಯಾರು ರೆಕಮೆಂಡ್ ಶಾಸಕರುಗಳು ರೆಕಮೆಂಡ್ ಮಾಡಿದ್ದಾರೆ, ಅವ್ರನ್ನ ಕನ್ಸಿಡರ್ ಮಾಡದ ಕಾರಣಕ್ಕಾಗಿ ಅದು ಆಚೆ ಬಂದಿದೆ ಅಂತ.
ಸರ್, ಈಗ ಅಲ್ಲ ಸರ್, ಈಗ ಒಟ್ಟು ಸರ್ ಅಪ್ಲಿಕೇಶನ್ಸ್
ಮಾಡಿದ್ದಕ್ಕಾಗೆ
ಸರ್.
ಅದನ್ನ ಕನ್ಸಿಡರ್ ಮಾಡಿಲ್ಲ, ಆ ಕಾರಣಕ್ಕಾಗಿ ಆಚೆ ಬರ್ತಾ ಇದೆ.
ಇಲ್ಲ ಬ್ರದರ್, ಇದು ಸುಳ್ಳು. ಯಾರು ಕೂಡ ನಮ್ಮ ಫೋರ್ಸ್ ಇಲ್ಲ, ಫೋರ್ಸ್ ಇಲ್ಲ ಪಾಪ, ಯಾರು ಕೂಡ ರೆಕಮೆಂಡ್ ಮಾಡಿಲ್ಲಪ್ಪ.
ಸರ್, ಇನ್ನ ಮುಗ್ದೇ ಇಲ್ವಲ್ಲ ಸರ್.
ನಮ್ಗಿನ್ನೂ ಸಹಕಾರ ಕೊಡ್ತಾವ್ರು, ಏನಂತ ಒಳ್ಳೆ ಕೆಲಸ ಮಾಡಿದ್ರು.
ಸರ್ ಈಗ ಪಾರದರ್ಶಕವಾಗಿ ನೀವು ಆ ನೇಮಕಾತಿ ಆಗಿದೆ ಅಂತ ಹೇಳ್ತಾ ಇದ್ದೀರಿ. ಆ ಥರದ್ದು ಆಗಿದೆ ಸರ್ ಪಾರದರ್ಶಕವಾಗಿ ಆಗಿದೆ. ಆಡಳಿತ ಮಂಡಳಿಯವರು ಪಾಪ ಕಷ್ಟಪಟ್ಟು
100%,
ಸರ್,
ಗೆದ್ಕೊಂಡಿದ್ದಾರೆ ಸರ್.
100%.
ಅಲ್ಲ, ಈಗ ಅಪ್ಲಿಕೇಶನ್ಸ್ ಎಷ್ಟು ಬಂದಿದೆ ಸರ್? 1:5 ಅಂತ ಹೇಳ್ತಾರೆ.
ಸುಮಾರು
ಅಷ್ಟು ಅಪ್ಲಿಕೇಶನ್ ಬಂದಿತ್ತು?
2000 ಈ ಪೋಸ್ಟ್ಗೆ 81 ಪೋಸ್ಟ್ಗಳಿಗೆ
2,000 ಎಕ್ಸಾಮ್ ಕೂತ್ಕೊಂಡವ್ರು, ಸುಮಾರು 2,000 81 ಪೋಸ್ಟಿಗೆ, 81 ಪೋಸ್ಟಿಗೆ ಸುಮಾರು ಎಲ್ಲ 81 ಇದ್ದಿದ್ದು 81,
2000 ಜನ. 75 ಅನೌನ್ಸ್ ಆಗಿರೋದು 81.
84 ಪೋಸ್ಟ್ಗೇನೋ.
ಆರು ಜನ, ಆರು ಪೋಸ್ಟ್ಗೆ ಯಾರು ಅಪ್ಲೈ ಮಾಡಿಲ್ಲ.
81, ಅದ್ರಲ್ಲಿ 6 ಪೋಸ್ಟ್ ಅಪ್ಲೈನೇ ಮಾಡಿಲ್ಲ.
81ಗೆ ಆಮೇಲೆ 6ಕ್ಕೆ ಬರಲಿಲ್ಲ ಯಾರನ್ನು.
321.
ಸುಮಾರು 2,000 ಜನ ಎಕ್ಸಾಮ್ ಬರೀತಿದ್ದಾರೆ. ಆ ಎಕ್ಸಾಮ್ ಆದಮೇಲೆ 1:5 ಆಗ್ತದೆ. ಎಕ್ಸಾಮ್ ಆದಮೇಲೆ ಸುಮಾರು 1-1.5 ತಿಂಗಳಾಗ್ತದೆ ರಿಸಲ್ಟ್ ರೆಡಿ ಆಗೋದಲ್ಲ. 1.5 ತಿಂಗಳಾಯ್ತಾ?
ಹೌದು, ಒಂದೂವರೆ ತಿಂಗಳು.
1.5 ತಿಂಗಳಾಗ್ತದೆ. ಅದಾದಮೇಲೆ 1:5 ಪಟ್ಟಿ ಆಗ್ತದೆ. 1:5 ಪಟ್ಟಿ ಆದಮೇಲೆ ಎಷ್ಟು ಡೀಪಾಗಿ ಇಂಟರ್ವ್ಯೂ ಮಾಡಿದ್ವು ಅಂದರೆ
240 ಜನಕ್ಕೆ ಇಂಟರ್ವ್ಯೂ.
240 ಜನ ಇಂಟರ್ವ್ಯೂ.
5 ಎಷ್ಟು ಜನ ಆಯ್ಕೆ ಆಗಿದ್ದಾರೆ?
ಸರ್,
240 ಜನ.
ಪರೀಕ್ಷೆ ಇದನ್ನ ಯಾರು ಸರ್ ಇವ್ಯಾಲ್ಯೂಯೇಷನ್ ಮಾಡಿದ್ದಾರೆ?
ಅದ್ಯಾವುದೋ ಒಂದು ಸಂಸ್ಥೆ, ಯಾವ ಸಂಸ್ಥೆ?
ಮಂಗಳೂರು ಯೂನಿವರ್ಸಿಟಿ.
ಮಂಗಳೂರು ಯೂನಿವರ್ಸಿಟಿ. ಯಾವ ಯೂನಿವರ್ಸಿಟಿ?
ಮಂಗಳೂರು ಯೂನಿವರ್ಸಿಟಿ.
ಮಂಗಳೂರು ಯೂನಿವರ್ಸಿಟಿ.
ಆಯ್ಕೆ ಪ್ರಕ್ರಿಯೆ ಎಲ್ಲ ಮುಗ್ದಿದೆಯಾ ಸರ್ ಈಗ?
ಹಾಂ, ಮುಗ್ದಿದೆ, ಮುಗ್ದಿದೆ.
ಸರ್, ಈಗ ಕೋಲಾರ ಚಿಕ್ಕಬಳ್ಳಾಪುರದಲ್ಲಿ ಕೋಲಾರ ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಶಾಸಕರು ಮಾತ್ರ ಇಲ್ಲ ಸರ್, ಜೆಡಿಎಸ್ ಅವರು ಇದ್ದಾರೆ.
ಹಾಂ.
ಸೊ ಅವ್ರ ಹೆಸರು ಎಲ್ಲೂ ಇಲ್ಲಲ್ಲ ಸರ್ ಪಟ್ಟಿನಲ್ಲಿ, ಇಂಚಿಲ್ ಆಗಿರ್ಬೋದು, ಅವ್ರ ಹೆಸರಾಗಿರ್ಬೋದು.
ಯಾರು? ನನ್ನ ಹೆಸರಿದೆಯಾ?
ಅಲ್ಲ ಸರ್, ಬರೀ ಕಾಂಗ್ರೆಸ್ ಅವರ ಹೆಸರೇ ಇದೆ ಅದರಲ್ಲಿ.
ಆಯ್ತಪ್ಪ, ಕೊತ್ತೂರು ಮಂಜೂರ ಹೆಸರಿದಾ?
ಅಲ್ಲ, ಅದು ಇಲ್ಲ ಸರ್, ಏನಕ್ಕೆ ಟಾರ್ಗೆಟ್ ಮಾಡಿ?
ಅದು ಬೇಕು ಅಂತ ಮಾಡಿರೋದಷ್ಟೇ. ಇವಾಗ ಆಯ್ತಪ್ಪ, ನಾನು ಅಧ್ಯಕ್ಷ MLA ಇದ್ದೀನಲ್ಲ, ನಾನು ನೋಡಿದೆ ಆ ಪಟ್ಟಿ, ಯಾಕೆ ನಂದೊಂದು ಅಷ್ಟು ಜಾಸ್ತಿ ಬರ್ದ್ಬಿಡೋದು, ಡೌಟ್ ಬರ್ದಿರ್ಲಿಲ್ಲ ಅಂತ ಹೇಳ್ಬಿಟ್ಟು.
ನಿಮ್ದು ಜಾಸ್ತಿ ಇದೆ.
ಅದು ಯಾಕೆ ಒಂದು ಅಷ್ಟು ತೋರಿಸ್ಬೋದಾಗಿತ್ತ ನನ್ನ ಮೇಲೆ ಕೂಡ? ಯಾಕಂದ್ರೆ ತುಂಬಾ ಪ್ರೀ ಪ್ಲಾನ್ ಇದು.
ಅಧ್ಯಕ್ಷರು ಜಾಸ್ತಿ ಮಾಡ್ಬೋದಾಯ್ತು.
ಒಂದು ಇಶ್ಯೂ ಮಾಡಬೇಕು, ಸ್ಟೇಟಲ್ಲಿ ಒಂದು ಇಶ್ಯೂ ಆಗಬೇಕು, ಈ ಆಡಳಿತ ಮೇಲೆ ಕೆಟ್ಟ
ನಿಮ್ದೆಲ್ಲ ಪಟ್ಟಿಯಿಂದ ಹೊರಗಡೆ ಇರೋದು ಅಧ್ಯಕ್ಷರು.
ಇಲ್ಲ ನೋಡ್ರಿ, 2-3 ದಿವಸ ಗೊತ್ತಾಗ್ಬಿಡ್ತದೆ. ಆಮೇಲೆ ನೀವೇ ಇದೆ ನ್ಯೂಸ್ ಮಾಡ್ರಿ, ಆ ಪಟ್ಟಿನ ಇಟ್ಕೊಂಡಿರ್ರಿ. ಆ ಪಟ್ಟಿ ಏನು ಮತ್ತೆ ನಮ್ಮ ಆಯ್ಕೆ ಸಮಿತಿ ಫೈನಲ್ ಮಾಡಿರೋ ಪಟ್ಟಿ ಏನು, ಆಮೇಲೆ ನೀವೇ ಅದು ನ್ಯೂಸ್ ಮಾಡ್ರಿ, ನೋಡ್ತೀನಿ ಇರ್ರಿ. ಆಗ್ಬೋದು ಒಂದು 2-3 ದಿವಸ ಫೈನಲ್.
ಇದಂತೂ ಕ್ಲಿಯರ್ ಸರ್, ಈ ಪಟ್ಟಿನಲ್ಲಿ ಇರುವಂತವ್ರು ಏನಾದ್ರು ಕೆಲಸ ಆಯ್ತು ಅಂದ್ರೆ
ಏ ಎಲ್ಲ ಇನ್ನೊಂದು ಹೇಳ್ತೀನಿ ರಾಜೇಂದ್ರ ಅವರೇ, 1:5,
ಹಂಗಲ್ಲ, 1:5.
1:5 ಪಟ್ಟಿ ಅದು.
ಪಟ್ಟಿ ಅದು.
ಅದೇ ಪಟ್ಟಿ ಫೈನಲ್ ಆದ್ರೆ
ಇವತ್ತು ಲಿಸ್ಟ್ ಏನದು ಫೇಕ್ ಅಂತ ನೀವು ಹೇಳ್ತಿದ್ರಿ, ಅದೇ ಪಟ್ಟಿಲಿರುವಂತ ಅಷ್ಟು ಕೆಲಸ, ಅಷ್ಟು ಜನಕ್ಕೆ ಏನಾದ್ರು ಕೆಲಸ ಆಯ್ತು ಅಂದ್ರೆ ನೀವು ಹೇಳಿರೋ
ರಾಜೀನಾಮೆ ಕೊಡ್ತೀವಿ.
ಅಷ್ಟು ಜನಕ್ಕಾದ್ರೆ
ಅಷ್ಟು ಜನಕ್ಕೆ ಆಗ್ಬಿಟ್ರೆ,
75ಗೆ 350.
ಅಷ್ಟು ಜನಕ್ಕೆ ಆ ಪಟ್ಟಿನಾಗಿರೋರು ಆಗ್ಬಿಟ್ರೆ ನಾವೆಲ್ಲರೂ ಕೂಡ ರಾಜೀನಾಮೆ ಕೂಡ ಹಾಕ್ತೀವಿ.
ಒಂದೆರಡು ಮಿಸ್ ಮಾಡ್ಬಿಟ್ಟು
ಹಂಗೂ ಸರಿ ಇದೆ, ಹಂಗೂ ಸರಿ ಇದೆ.
ಮಾಡಿದಾರಲ್ವಾ, ಆ ಪಟ್ಟಿನಲ್ಲಿ ಟಿಕ್ ಮಾಡಿದ್ದಾರೆ
ಒಂದು ಅರ್ಧಕ್ಕರ್ಧ ಆದ್ರೂ ಚೇಂಜ್ ಆಗುತ್ತೆ.
ಆ ಹೆಸರುಗಳು ಆಯ್ಕೆ ಆದ್ರೆ
ನೋಡಿ, ಆಗಬಹುದು.
ಅಲ್ಲ, ಮಾರ್ಕ್ಸು ಜಾಸ್ತಿ.
ಹೇಳಿ ಅಣ್ಣ, ಆಗಬಹುದು. ಅದು 1:5 ಪಟ್ಟಿ. ಅದು ನಾನು ಒಂದು ನಿಮ್ಮ ಹತ್ರ ಕಂಡೀಷನ್ ಹೇಳೋದು, ರಾಜೇಂದ್ರ ಕೇಳಿದ್ದು ನಾನು ಹೇಳ್ತಾ ಇರೋದು ಅಂದರೆ, ಟೋಟಲ್ ಪಟ್ಟಿ ಏನಿದೆ ಅವ್ರು ಬಿಡುಗಡೆ ಮಾಡಿರೋ ಪಟ್ಟಿ ಪ್ರಕಾರ ಏನಾದರೂ ನಾವು ತೀರ್ಮಾನ ತಗೊಂಡು ಅವ್ರನ್ನ ಆಯ್ಕೆ ಪಟ್ಟಿ ಫೈನಲ್ ಮಾಡಿದರೆ ಫ್ರಾಡ್. ರಾಜೇಂದ್ರ ಅವರೇ,
ನಾವ್ ಹೇಳ್ತಾ ಇರೋದು ಅಲ್ಲಿ ರೆಕಮೆಂಡೇಶನ್ಸ್ ಟಿಕ್ ಮಾಡಿದಾರೆ.
ಅರೆ ಇರ್ಬೋದು.
ಅವರೇ ಆದ್ರೆ
ಅಲ್ಲಪ್ಪ, ಆಯ್ತಪ್ಪ, ಅದೇ ಇರೋರು ಯಾರೋ ಒಬ್ರು
ಮಾರ್ಕ್ಸ್ ಜಾಸ್ತಿ ಬಂದಿರ್ಬೋದು, ಅಲ್ಲಿ ಹಾಕಿರ್ತಾರೆ.
ಆಗ್ಬೋದು. ಮಾರ್ಕ್ಸ್ ಜಾಸ್ತಿ ಬಂದ್ರೆ ಆಯ್ಕೆ ಆಗ್ಬೋದು, ಮ್ಯಾಕ್ಸಿಮಮ್ ಅಲ್ಲೊಂದು ಇಲ್ಲೊಂದು ಆಗಿರ್ಬೋದು.